ನಮ್ಮ ಪಾದಯಾತ್ರೆ ಮೈಸೂರು ಮುಟ್ಟಿ ನಾವೆಲ್ಲ ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಈ ಸರ್ಕಾರ ಇರೋದಿಲ್ಲ, ಈ ಮುಖ್ಯಮಂತ್ರಿಗಳು ಇರೋದಿಲ್ಲ. ಮೂಡಾದವ್ರು ಏನ್ ಮಾಡ್ತಾರೆ, ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಅಕ್ವೈರ್ ಮಾಡಿಬಿಡ್ತಾರೆ ಅದನ್ನು ಲೇಔಟ್ ಮಾಡಬೇಕು ಅಂತೇಳಿ. ಆಗ ಲಿಂಗ ಅವರು ತೀರ್ಕೊಂಡ್ಬಿಟ್ಟಿರ್ತಾರೆ. ಅವ್ರ ಮಕ್ಕಳು ಮೂರು ಮೂವರು ಮಕ್ಕಳಿರ್ತಾರೆ, ಮೂವರಿಗೂ ಕುಟುಂಬ ಇದೆ. ಇದ್ರೂ ಕೂಡ ತೊಂಬತ್ಮೂರರಲ್ಲಿ ಇದು ಮುಗಿದ ಮೇಲೆ ತೊಂಬತ್ತಾರಕ್ಕೆ ಸಿಕ್ಸ್ ಒನ್ ನೋಟಿಫಿಕೇಶನ್ ಆಗೋಗುತ್ತೆ. ಒಂದು ಸಾರಿ ಸಿಕ್ಸ್ ಒನ್ ಆಗಿ ಸಿಕ್ಸ್ಟೀನ್ ಟು ಸಿಕ್ಸ್ಟೀನ್ ಟು ಆಗೋದ್ರೆ ಯಾವುದೇ ಕಾರಣಕ್ಕೆ ಆ ಜಮೀನು ಡಿನೋಟಿಫಿಕೇಶನ್ ಮಾಡಕ್ ಬರೋದಿಲ್ಲ. ಒಂದು. ಎರಡನೇದು, ತೊಂಬತ್ತಾರರಲ್ಲಿ ನಿಮಗೆ ಪರಿಹಾರವಾಗಿ ಮೂರು ಲಕ್ಷ ನಲವತ್ತು ಸಾವಿರದ ಇನ್ನೂರು ರೂಪಾಯಿಗಳನ್ನ ಪರಿಹಾರ ಕೊಟ್ಬಿಟ್ಟಿದೆ ಮೂಡ. ಅದು ಒಬ್ಬರಿಗೆ ಕೊಡಕ್ ಬರಲ್ಲ, ಮೂರು ಕುಟುಂಬ ಇದೆ, ನಿಮ್ ನಿಮ್ಮಲ್ಲಿ ತೀರ್ಮಾನ ಮಾಡ್ಕೊಳ್ಳಿ, ನಾವು ಕೋರ್ಟಲ್ಲಿ ನಿಮ್ಮ ಹಣ ಹಾಕ್ಬಿಡ್ತೀವಿ ಅಂತ ಹಾಕ್ಬಿಟ್ಟಿದ್ದಾರೆ.
ದೇವರಾಜನವ್ರ ಕಡೆಯಿಂದ ತಗೊ
ಅದರಲ್ಲಿ ದೇವರಾಜ್ ಅನ್ನೋರು ಒಬ್ಬ ಮಗ, ಜವರಯ್ಯ ಅನ್ನೋರು ಇನ್ನೊಬ್ಬ ಮಗ, ಮಲ್ಲಯ್ಯ ಅನ್ನೋರು ಮತ್ತೊಬ್ಬ ಮಗ.
ಮಲ್ಲಯ್ಯ.
ಈ ಮೂವರಲ್ಲಿ ಆಮೇಲೆ ತೀರ್ಮಾನ ಆಗದಿದ್ದಕ್ಕೆ ಹಣ ಅಲ್ಲಿದೆ. ಇವ್ರೇನ್ ಮಾಡ್ತಾರೆ, ತೊಂಬ ಅಲ್ಲಿ ಯಾರೋ ಒಬ್ಬನ ಕೈಲಿ ಪತ್ರ ಬರ್ಸ್ಕೊಳ್ತಾರೆ ಬಂದು. ಇವರು ಅವಾಗ ಡೆಪ್ಯೂಟಿ ಸಿ ಎಂ ಆಗಿರ್ತಾರೆ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ.
ಗಿಟಾರ್ ಫೋನ್
ಅದರಲ್ಲಿ ಮಾಡ್ಕೊಂಡು ಅವನ ಹೆಸರಿನಲ್ಲಿ ಡಿನೋಟಿಫೈ ಮಾಡಿಕೊಡಿ ನನಗೆ ಅಂತ ಅವನೊಂದು ಪತ್ರ ಕೊಡ್ತಾನಂತೆ.
ಗಿಟಾರ್ ಸೌಂಡ್.
ತೊಂಬತ್ತೆಂಟರಲ್ಲಿ ಇವರೇ ಡೆಪ್ಯೂಟಿ ಸಿ ಎಂ ಇರ್ತಾರೆ. ನಮ್ಮ ಬಚ್ಚೇಗೌಡರು, ಹೊಸಕೋಟೆ ಬಚ್ಚೇಗೌಡರು ಅವತ್ತು ಅದರ ಮಂತ್ರಿ ಆಗಿರ್ತಾರೆ ನಗರಾಭಿವೃದ್ಧಿಗೆ. ಅವ್ರ ಕೈಯಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿರ್ತಾರೆ. ಮಾಡಿಸಿ ಆದ್ಮೇಲೆ ಇವ್ರ ಹೆಸರಿಗೇನು ಮಾಡ್ಕೊಂಡಿರಲ್ಲ, ಇದೆಲ್ಲನೂ ವ್ಯವಸ್ಥಿತ ಸಂಚು ಪಿತೂರಿ ಮಾಡಿ ಎರಡು ಸಾವಿರದ ನಾಲ್ಕರವರೆಗೂ ಸುಮ್ಮನಿರ್ತಾರೆ. ನಾಲ್ಕರಲ್ಲಿ ರಿಜಿಸ್ಟ್ರೇಷನ್ನೇ ಮಾಡಿಸ್ಕೊಳ್ತಾರೆ ಇವ್ರ ಹೆಸರಿಗೆ. ಬಟ್ ಮೂಡಾದವ್ರು ಅಷ್ಟೊತ್ತಿಗೆ ಅಮೌಂಟನ್ನು ಅವ್ರಿಗೆ ಸೆಟಲ್ ಮಾಡಿ, ಮೂಡಾದವ್ರು ಸೈಟ್ ಮಾಡಿ ಹಂಚಿಕೆ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಅಲ್ಲಿ ಜಮೀನೇ ಇಲ್ಲ ಈಗ. ಎರಡು ಸಾವಿರದ ಎಂಟರಲ್ಲಿ ಅಲ್ಲ, ತಿರುಗಿ ಮತ್ತೊಮ್ಮೆ ಇದು ನಮ್ಮ ಜಮೀನು, ಇದನ್ನ ಡಿನೋಟಿಫೈ ಮಾಡಿಕೊಡಿ, ಅಲ್ಲ ಕನ್ವರ್ಷನ್ ಮಾಡಿಕೊಡಿ ಅಂತ ಡಿ ಸಿಗೆ ಲೆಟರ್ ಬರೀತಾರೆ ಮಲ್ಲಿಕಾರ್ಜುನ್. ಆ ಡಿ ಸಿ ಆ ಜಾಗಕ್ಕೂ ಹೋಗೋದಿಲ್ಲ, ಇದು ಇದೆಯಾ ಜಮೀನು ಇಲ್ಲ ಅಂತ ನೋಡೋದಿಲ್ಲ, ತಹಸೀಲ್ದಾರರು ವರದಿ ಇಲ್ಲ, ಆರ್ ಐದು ರಿಪೋರ್ಟ್ ಇಲ್ಲ, ಆರ ಕನ್ವರ್ಷನ್ ಮಾಡಿದ್ದೀನಿ ಅಂತೇಳಿ ಅವರು ರಿಪೋರ್ಟ್ ಕೊಟ್ಬಿಡ್ತಾರೆ. ಅದು ಕೊಟ್ಟಾದ್ಮೇಲೆ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಇವರು ಹೆಂಡ್ತಿಗೆ ಕುಂಕುಮ ಭಾಗ್ಯ ಅಂತೇಳಿ ಅವರು ಮುಪ್ಪತ್ತಾಗಿ ಕೊಡ್ತಾರೆ.
ಮುಪ್ಪತ್ತಾಗಿ ಕೊಟ್ಟ ಮೇಲೆ ಆಯಾಮ ಏನ್ ಮಾಡ್ತಾರೆ, ಇದು ನಂದು, ಇದಾಗಲೇ ಕನ್ವರ್ಷನ್ ಆಗಿದೆ ಅಂತ ಅವ್ರ ಹತ್ರನೇ ಲೆಟರ್ ಇದೆ, ಇದ್ರೂ ಇದು ವ್ಯವಸಾಯ ಭೂಮಿ ನಂದು, ಇದು ನನಗೆ ವ್ಯವಸಾಯ ಮಾಡಲಿಕ್ಕೆ ಭೂಮಿ ಇಲ್ಲ, ದಯವಿಟ್ಟು ನೀವು ಅದನ್ನ ಅಕ್ವೈರ್ ಮಾಡಿಬಿಟ್ಟಿದ್ದೀರಿ, ನನಗೆ ಅದನ್ನು ವಾಪಸ್ ಕೊಡಿ ಅಂತ ಇವ್ರ ಲೆಟರ್ ಕೊಡ್ತಾರೆ. ಅದಾಗಿರೋದು ಯಾವಾಗ? ಇಪ್ಪತ್ತು ವರ್ಷದ ಹಿಂದೆ. ಇವ್ರು ಆಮೇಲೆ ಕೊಡ್ತಾರೆ. ಕೊಡೋಷ್ಟೊತ್ತಿಗೆ ಹದಿಮೂರು ಬಂದ್ಬಿಡ್ತದೆ, ಇದು ಇತ್ಯರ್ಥ ಆಗಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಹದಿಮೂರಕ್ಕೆ. ಹದಿಮೂರಕ್ಕೆ ಅವರು ಮುಖ್ಯಮಂತ್ರಿ ಆಗಿದ್ರಿಂದ ಹದಿನಾರರವರೆಗೆ ಅದನ್ನ ಸುಮ್ಮನೆ ಬಿಟ್ಬಿಡ್ರಿ, ಈಗ ಈಚೆ ತೆಗಿಬೇಡಿ ಅಂತ ಸುಮ್ಮನೆ ಬಿಡ್ತಾರೆ. ಹದಿನಾರಕ್ಕೆ ಒಂದು ಮತ್ತೆ ಲೆಟರ್ ಕೊಡ್ತಾರೆ, ಇಲ್ಲ ನೀವು ಸೈಟ್ ಈಗ ಸೈಟ್ಗಳು ಮಾಡಿಬಿಟ್ಟಿದ್ದೀರಿ, ಫಿಫ್ಟಿ ಫಿಫ್ಟಿ ರೇಷ್ಯೂನಲ್ಲಿ ನಮಗೆ ಸೈಟ್ಗಳು ಕೊಟ್ಬಿಡಿ ಅಂತ ಕೇಳ್ತಾರೆ. ಅವತ್ತು ಕೊಡೋಕ್ಕಾಗೋದಿಲ್ಲ. ಆದ್ರೆ ಇವ್ರೇನ್ ಮಾಡ್ತಾರೆ, ಧ್ರುವ ಕುಮಾರ್ ಅಂತೇಳಿ ಇವರಿಗೆ ಬೇಕಾದ ವ್ಯಕ್ತಿಯನ್ನ ಚೇರ್ಮನ್ ಮಾಡಿ ಕಳಿಸ್ತಾರೆ ಮೂಡಾಗೆ. ಆತ ಬಹಳ ಪ್ರಯತ್ನ ಮಾಡ್ತಾನೆ. ನಾಲ್ಕು ಮೀಟಿಂಗ್ಗಳು, ನಾಲ್ಕು ಮೀಟಿಂಗ್ಗಳಲ್ಲೂ ಮೂಡ ಮೀಟಿಂಗಲ್ಲಿ ಕೊಡಕ್ಕಾಗೋದಿಲ್ಲ ಅಂತ ಎಲ್ಲ ರಿಜೆಕ್ಟ್ ಮಾಡ್ತಾರೆ. ಐದನೇ ಮೀಟಿಂಗ್ ಹೊತ್ತಿಗೆ ಕೆಲವು ಮೆಂಬರ್ಗಳು ಬದಲಾವಣೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ, ಏ ಒತ್ತಡ ಇದೆಯಪ್ಪ ಕೊಟ್ಬಿಡೋಣ ಅಂತ. ಆಯ್ತು, ರೆಸೊಲ್ಯೂಷನ್ ಆಗೋಗ್ತದೆ, ಕೊಡ್ಬೋದು, ಇದ್ರ ಪ್ರಕಾರ ಫಿಫ್ಟಿ ಫಿಫ್ಟಿ ರೇಷಿಯೋ ಪ್ರಕಾರ ಹದಿನಾಲ್ಕು ಸೈಟ್ ಕೊಡ್ಬೇಕು ಅವ್ರಿಗೆ ಅಂತ ಬರೆದ್ಬಿಡ್ತಾರೆ. ಇದಕ್ಕೆಲ್ಲ ಒತ್ತಡ ಹಿಂದೆ ಇರ್ತದೆ ಇವ್ರದ್ದು. ಅದಾದ ನಂತರ ಡಿ ಸಿಗೆ ಗೊತ್ತಾಗತ್ತೆ. ಡಿ ಸಿ ಇದುವರೆಗೂ ಹದಿನಾಲ್ಕು ಲೆಟರ್ ಬರೆದಿದ್ದಾರೆ, ಯಾವುದೇ ಕಾರಣಕ್ಕೆ ಇದು ಕೊಡ್ಲಿಕ್ಕೆ ಬರೋದಿಲ್ಲ, ಇವ್ರಿಗೂ ಅದಕ್ಕೆ ಸಂಬಂಧ ಇಲ್ಲ, ಆ ಜಮೀನು ಇವ್ರದೇ ಅಲ್ಲ, ಅವ್ರು ಯಾರ್ದೋ ಅದಕ್ಕೆ ಕೊಡಬೇಕಾದ ಪರಿಹಾರ ಕೊಟ್ಟಾಗೋಗಿದೆ ಅಂತೇಳಿ ಸೆಕ್ರೆಟರಿಗೆ ಲೆಟರ್ ಬರೀತಾರೆ. ಇದೆಲ್ಲ ಬರೆದಿದ್ದಕ್ಕೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಇಷ್ಟೆಲ್ಲ ಆದಮೇಲೆ ಹದಿನಾರು ಹದಿನೇಳರಲ್ಲಿ ಸೀಟ್ ಸೀಟ್ಗಳನ್ನು ಸೈಟ್ಗಳು ತಗೊಳ್ಳಲ್ಲ ಇವರು. ರೆಸೊಲ್ಯೂಷನ್ ಆಗುತ್ತೆ, ಸೈಟ್ ತಗೊಳ್ಳಲ್ಲ. ಯಾಕೆಂದ್ರೆ ಇವರು ಚೀಫ್ ಮಿನಿಸ್ಟರ್ ಇದ್ದಾರೆ, ತಗೊಂಡ್ರೆ ಇವಾಗ ಅದು ದೊಡ್ಡ ಗಂಡಾಂತರ ಆಗುತ್ತೆ, ಬೇಡ ಸುಮ್ಮನೆ ಇದ್ಬಿಡು ಅಂತಾರೆ. ಹದಿನೆಂಟಕ್ಕೆ ಇವರೇ ಮುಖ್ಯಮಂತ್ರಿ ಆಗ್ತಾರೆ ಅಂದ್ಕೊಂಡಿರ್ತಾರೆ, ಇವ್ರು ಆಗೋದಿಲ್ಲ. ಕುಮಾರಸ್ವಾಮಿ ಬಂದ್ಬಿಡ್ತಾರೆ. ಏ ಕುಮಾರಸ್ವಾಮಿಗೆಲ್ಲ ಗೊತ್ತಾಗೋದ್ರೆ ನಮ್ಮದು ಈಚೆಗೆ ತೆಗೆದು ಬಿಡ್ತಾನೆ, ಬೇಡ ಅಂತ ಆವಾಗ್ಲೂ ಸುಮ್ಮನೆ ಇರ್ತಾರೆ. ಹತ್ತೊಂಬತ್ತು ಇಪ್ಪತ್ತಕ್ಕೆ ಅವ್ರ ಸರ್ಕಾರ ಹೋಗಿರ್ತದೆ, ನಮ್ಮ ಸರ್ಕಾರ ಬರ್ತದೆ. ಅಫಿಷಿಯಲ್ಗಳ ಮೇಲೆ ಒತ್ತಡ ಹಾಕಿ ಆಗ ಹದಿನಾಲ್ಕು ಸೈಟ್ಗಳನ್ನು ತಗೊಳ್ತಾರೆ. ಯಾರಿಗೂ ಗೊತ್ತಾಗಲ್ಲ, ಒಳಗೆ ನಡೆದಿರ್ತದೆ ಇದು. ಈಗ ನಮ್ ಇದಾಗ್ತಿದ್ದಂಗೆ ಹೊರಗಡೆ ಬರ್ತದೆ. ಇವತ್ತು ದೊಡ್ಡ ರಾದ್ಧಾಂತ ಆಗಿದೆ. ಈಗ ಹೇಳ್ತಾರೆ, ರೇ ನಾನೇನು ಕೇಳಿದ್ನೇನ್ರಿ, ಬಿ ಜೆ ಪಿನವರೇ ಕೊಟ್ಟಿರೋದು ಅಂತಾರೆ. ಆಯ್ತಪ್ಪ, ಬಿ ಜೆ ಪಿ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಏನಾದರೂ ಇತ್ತಾ ಸಿದ್ದರಾಮಯ್ಯನಿಗೆ?
ಈಗ ಬಿಜೆಪಿ ಮೇಲೆ ಹಾಕ್ತಿದ್ದೀರಲ್ಲ, ಬಿಜೆಪಿನವ್ರು ನಿಮಗೆ ಕೊಟ್ರಲ್ಲ, ಅವ್ರ ಜೊತೆಯಲ್ಲಿ ಏನಾದರೂ ಅಂಡರ್ಸ್ಟ್ಯಾಂಡಿಂಗ್ ಇತ್ತಾ ನಿಮ್ಮದು? ಯಾರ ಜೊತೆಯಲ್ಲಿ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಸರಿ, ಇಲ್ಲದೇ ಇದ್ರೂ ಸರಿ, ದಲಿತರ ಭೂಮಿಗೆ ಮುಖ್ಯಮಂತ್ರಿ ಫ್ಯಾಮಿಲಿಗೆ ಪರಿಹಾರ ಅಲ್ಲ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರಂದ್ರೆ, ಬೇರೆಯವ್ರು ಕೇಳಿದಾಗ ಪತ್ರಿಕೆ ರೇ ಅದು ನಾವು ಕೊಂಡ್ಕೊಂಡಿದ್ದೀವಿ, ಅದು ಮೊದಲು ದಲಿತರದಿರ್ಬೋದು, ಆದರೂ ಪಿತ್ರಾರ್ಜಿತ ಹಕ್ಕು, ನಾವೇನು ಅದು ಗೌರ್ಮೆಂಟಿಂದ ಅವ್ರಿಗೆ ಕೊಟ್ಟಿರೋ ಭೂಮಿ ಅಲ್ಲ, ಪಿ ಟಿ ಸಿ ಎಲ್ ಬರಲ್ಲ. ಇಷ್ಟು ಹೇಳಿದ್ರೆ ಕನ್ವಿನ್ಸ್ ಆಗೋತಾರೆ ಬೇರೆಯವರು. ಯಾಕಂದ್ರೆ ದಲಿತರಿಂದ ಕೊಂಡ್ಕೊಂಡಿರೋ ಭೂಮಿ ಅದು ಪಿ ಟಿ ಸಿ ಎಲ್ದಲ್ಲ, ಅದಕ್ಕೆ ಅವ್ರು ಕೊಂಡ್ಕೊಂಡ್ರೆ ತಪ್ಪೇನು? ಕೆಲವರು ಹಿಂಗ್ ಮಾತಾಡ್ತಾರೆ. ಅದಲ್ಲ ಸ್ಟೋರಿ ಈಗ ನಾನು ಹೇಳಿರ್ತಕ್ಕಂಥದ್ದು. ಆದ್ರಿಂದ ನೇರಾ ನೇರವಾಗಿ ಲೂಟಿಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಅವರ ಕುಟುಂಬ ತಗಲಾಕೊಂಡಿದೆ. ಆದ್ರಿಂದ ಈಗ ಸಂಕಷ್ಟಕ್ಕೆ ಬಂದಿದೆ. ಈಗ ಗವರ್ನರು ಕೂಡ ಈಗ ಅದನ್ನ ಇದಕ್ಕೆ ಕೊಡ್ತಾ ಇದ್ದಾರೆ. ಕೊಟ್ರೆ ಭವಿಷ್ಯ ಇನ್ನೊಂದು ವಾರ, ಈ ಸರ್ಕಾರದ ಭವಿಷ್ಯ ಇನ್ನೊಂದು ವಾರ ನಾವು ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ದಲಿತ ಸಮುದಾಯಗಳಿಗೆ ಅನ್ಯಾಯ ಆಗಿರೋದನ್ನ ಪ್ರತಿಭಟಿಸಿ ವಿರೋಧಿಸಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಮುಖಂಡರುಗಳು ಪಾದಯಾತ್ರೆಯನ್ನ ನಾಳೆಯಿಂದ ಹೊರಡ್ತಾ ಇದ್ದೀವಿ. ನಮ್ಮ ಪಾದಯಾತ್ರೆ ಮೈಸೂರು ಮುಟ್ಟಿ ನಾವೆಲ್ಲ ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಈ ಸರ್ಕಾರ ಇರೋದಿಲ್ಲ, ಈ ಮುಖ್ಯಮಂತ್ರಿಗಳು ಇರೋದಿಲ್ಲ. ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಭವಿಷ್ಯ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಬಂದಿದ್ರು. ನಮ್ಮ ಜನ ಇಲ್ಲಿಯವರೆಲ್ಲ ಸದ್ಯ ಇವರು ಬೇಡ ಅಂತೇಳಿ ವಾಪಸ್ ಕಳಿಸಿದ್ದು ಬಹಳ ಸಂತೋಷ ಆಯ್ತು ಈಗೆಲ್ಲ. ಯಾಕಂದ್ರೆ ಈಗ ಈ ಕಂಟಕ ಏನೇನಿದೆಯಲ್ಲ ಎಲ್ಲ ನಮ್ಮ ಜನರ ಮೇಲೆ ತಲೆ ಮೇಲೆ ಬಿದ್ದುಬಿಡ್ತಿತ್ತು. ಈ ಭೂಮಿ ಇದೆಯಲ್ಲ, ಇದು ಚಿನ್ನದ ಭೂಮಿ, ಬಂಗಾರದ ಭೂಮಿ ಇದು. ಈ ಬಂಗಾರದ ಭೂಮಿಗೆ ಕೆಟ್ಟ ಹೆಸರು ಬ-, ಬ-, ಬಂದ್ಬಿಡ್ತಿತ್ತು. ಸದ್ಯ ಎಲ್ಲರೂ ಸೇರಿ ಅವ್ರನ್ನ ವಾಪಸ್ ಕಳಿಸಿದ್ರಿಂದ ಈಗ ಆ ಒಳ್ಳೆ ಹೆಸರು ನಮ್ಮ ಭೂಮಿಗೆ ಉಳ್ಕೊಂಡಿದೆ. ಇಲ್ಲಾಂದ್ರೆ ಕಳಂಕ ಬಂದುಬಿಡ್ತಿತ್ತು. ಇಷ್ಟನ್ನ ಹೇಳಲಿಕ್ಕೆ ಬಯಸ್ತೇನೆ.